ಬಾ ಮುನ್ನೂರಕ್ಕೂ ಹೆಚ್ಚು ಜನ ಅಕಮೆಂಟ್ ಹೇಳಿದ್ದಾರೆ ಎಲ್ಲ ವರ್ಗದಲ್ಲೂ ಇದ್ದಾರೆ ಎಲ್ಲಾ ವರ್ಗದೂ ಅಕೌಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಏಳು ಸೀಟು ಸಿಟ್ಟಿಂಗ್ ಮೆಂಬರ್ಸ್ ಇದಾರೆ ಎಲ್ಲರೂ ದುಡ್ಡಿರೋರೆಲ್ಲ ಯಾರು ದುಡ್ಡಿರೋರಲ್ಲ ಕೆಲವು ಬ್ಲಾಕ್ ಮಟ್ಟದ ಅಧಿಕಾರ ಸಿಕ್ಕಿದೆ ಕೆಲವು ಜಿಲ್ಲಾ ಮಟ್ಟ ಸಿಕ್ಕಿದೆ ಕೆಲವು ರಾಜ್ಯ ಮಟ್ಟದಲ್ಲಿ ಸಿಕ್ಕಿದೆ ಎಲ್ಲರೂ ಕೂಡ ಇದೆ ನೋಡೋಣ ಪಾರ್ಟಿ ಯಾಕೆಂದರೆ ನಾವು ಮಲ್ನಾಡಿಗೂ ಕೊಡೋ ಇದಕ್ಕೆ ಕರಾವಳಿಗೂ ಕೇಳ್ತಾರೆ ಕಲ್ಯಾಣ ಕರ್ನಾಟಕ ಕೇಳ್ತಾರೆ ಮುಂಬೈ ಕರ್ನಾಟಕ ಕೇಳ್ತಾರೆ ಬೆಂಗಳೂರು ಕೇಳ್ತಾರೆ ಹಳೆ ಕೇಳ್ತಾರೆ ಎಲ್ಲ ಕಡೆ ನಾವು ಕಟ್ಟಿ ತರವಾದಂಥ ಭವಿಷ್ಯ ಅದು ಡೆಲ್ಲಿ ಅವರು ಡೆಲ್ಲಿ ಅವ್ರು ಮಾಡ್ತಾರೆ ಪರಮೇಶ್ವರ್ ಅವರು ಅಸಮಾಧಾನ ಅವರು ಹಾಕಿದ್ದಾರೆ ಸರ್ ಸಿ ಎಂ ಡಿ ಸಿ ಎಂ ಇದ್ರೆ ತೀರ್ಮಾನ ಮಾಡಬಹುದು ಹಿರಿಯ ನಾಯಕರ ಅಭಿಪ್ರಾಯವನ್ನು ಕೂಡ ಕೇಳಬೇಕು ಅಂತ ಖಂಡಿತ ಮಾತು ಹೇಳಿದ್ದಾರೆ ಸರ್ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ರು ಸರ್ ಬೇರೆ ಬೇರೆ ಆರೋಪಗಳು ಅಂದ್ರೆ ಸಚಿವರ ಪಾತ್ರ ಇತ್ತು ಹಣ ವರ್ಗಾವಣೆ ಆಗಿತ್ತು ಅಂತೆಲ್ಲ ಎಂಬತ್ತೆರಡು ಕೋಟಿ ಹಣ ವರ್ಗಾವಣೆ ಆಗಿದೆ ನಾನು ಇವತ್ತು ಬೆಳಗ್ಗೆ ಪೇಪರ್ ಓದಿದ್ದೀನಿ ಇನ್ನ ಫುಲ್ ಮಾಹಿತಿ ತೆಗೆದುಕೊಳ್ತೀವಿ ಮಾಹಿತಿ ತೆಗೆದುಕೊಂಡು ನಾವು ಏ ನಿಜಾಂಶ ಅಂತ ಹೇಳಿ ನೋಡಿ ಡೈಲಿ ಭೇಟಿ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ವಿಚಾರ ಏನಾದರೂ ಚರ್ಚೆ ಆಗುತ್ತೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ